ಅಲ್ಲೇ ಹಿಡ್ಕೊಂಡು ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ. ಅದನ್ನ ಬಿಟ್ಟರೆ ನೆಕ್ಸ್ಟು ಇವೆಲ್ಲ ಗೊತ್ತಿದ್ದಂಗೆ ಸಾಮಾನ್ಯವಾಗಿ ನಾವು ಸಿಗ್ನಲ್ಗಳಲ್ಲಿ ಸಿಗ್ನಲ್ಗೆ ಕೊಡಲಿಕ್ಕೆ ರೆಡ್ಡು, ಗ್ರೀನು, ಹಾಲ್ಟಿಂಗಿಗೆ ಮತ್ತು ಮೂವ್ ಆಗಲಿಕ್ಕೆ ಕೊಡಲಿಕ್ಕೆ ಇದನ್ನು ನಾವು ಯೂಸ್ ಮಾಡ್ತೀವಿ. ಇದು ರಿಫ್ಲೆಕ್ಟರ್ ನಮ್ಮ ಪೊಲೀಸರ ಸೇಫ್ಟಿಗೋಸ್ಕರ ಪೊಲೀಸರ ಸೇಫ್ಟಿಗೋಸ್ಕರ ನಾವು ಈ ರಿಫ್ಲೆಕ್ಟ್ ಜಾಕೆಟನ್ನು ಯೂಸ್ ಮಾಡ್ತೀವಿ. ನೈಟ್ ಕಾಣಲ್ಲ, ಪೊಲೀಸರ ಸರ್ಕಲ್ ಇರ್ತಾರೆ ಟ್ರಾಫಿಕ್ ಅವರು, ಅವ್ರಿಗೆ ಕಾಣಲಿ, ರಿಫ್ಲೆಕ್ಟ್ ಆಗಲಿ, ಸೇಫ್ಟಿಗೋಸ್ಕರ ನಾವು ಇದನ್ನು ಯೂಸ್ ಮಾಡ್ತೀವಿ. ಇದು ಬಂದ್ಬಿಟ್ಟು ನಮ್ಮ ಡ್ರಿಂಕ್ ಅಂಡ್ ಡ್ರೈವ್ ಗೊತ್ತಲ್ಲ ನಿಮ್ಗೆ? ಡ್ರಿಂಕ್ ಅಂಡ್ ಡ್ರೈವು ನಾವು ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡಬೇಕಾದ್ರೆ ಆಲ್ಕೋಮೀಟರ್ ಕುಡ್ದಾನೆ, ಎಷ್ಟು ಕುಡ್ದಾನೆ ಅನ್ನೋದನ್ನ ಪರ್ಸೆಂಟೇಜ್ ತೋರಿಸುತ್ತೆ ನಮಗೆ.
ಹಾಂ ಹಾಂ ಹ್ಞೂ
Minimum thirty five percentage pass result ಅಂದರೆ ಅದ್ರ ಮೇಲೆ ಎಷ್ಟು ಬಂದರೂ ಸಮೇತ ನಾವು ಕೇಸ್ ಹಾಕ್ಲಿಕ್ಕೆ ಅರ್ಹರು ಅಂತ ಇದು ತೋರಿಸಿದ ಮೇಲೆ ಅದರ ಆಧಾರದ ಮೇಲೆ ನಾವು ಆ, ಒಂದು ರೆಸಿಪ್ಟ್ ಹಾಕಿ ಅವ್ರಿಗೆ ಎಷ್ಟು ಕುಡ್ದಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ನೋಟಿಸ್ ಕೊಟ್ಟು ಅವ್ರಿಗೆ ನಾವು ಕೋರ್ಟಿಗೆ ಫೈನ್ ಕಟ್ಟಲಿಕ್ಕೆ ನೋಟಿಸ್ ಕೊಟ್ಟು ಕಳಿಸ್ತೀವಿ.
ಹ್ಞೂ ಹ್ಞೂ
ಅದಾದ್ಬಿಟ್ರೆ ನೆಕ್ಸ್ಟ್ ಇವೆಲ್ಲ raider stop, breaker stop, L E D ಲೈಟ್ಗಳಿವು.
Solar with solar ಇದು.
solar with ಸೋಲಾರ್ ವಿತ್ ಇದು ನೈಟ್ ಮಾತ್ರ ಬ್ಲಿಂಕ್ ಆಗುತ್ತೆ.
ಹಾಂ ಹ್ಞೂ
ಇದು ಹಗಲೊತ್ತು ಬ್ಲಿಂಕ್ ಆಗಲ್ಲ, ನೈಟ್ ಬ್ಲಿಂಕ್ ಆಗುತ್ತೆ.
ಓಕೆ.
ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ಹಂಪ್ಸ್ ಇದ್ರೆ ಹಂಪ್ಸ್ ಹತ್ರ ಹಾಕ್ತಿರ್ತಾರೆ, ಮುಂದೆ ಹಂಪ್ಸ್ ಇದೆ ಅನ್ನೋದು ಅಂತ. ಅದು ಬಿಟ್ರೆ ನೆಕ್ಸ್ಟ್ ಟರ್ನಿಂಗ್ ಪ್ಲೇಸ್ಗಳಲ್ಲಿ ಯೂಸ್ ಮಾಡ್ತೀವಿ ಜಾಸ್ತಿ. ಎಲ್ಲಾದ್ರೂ ಹೋಗ್ತಿದ್ರೆ ಟ್ರೈ ಟರ್ನ್ ಆಗ್ತಾ ಇರ್ತೀವಲ್ಲ, ಆ ಟರ್ನಿಂಗ್ ಪ್ಲೇಸಲ್ಲಿ ನಾವು ಇದನ್ನ ಯೂಸ್ ಮಾಡಿರ್ತೀವಿ. ಗೊತ್ತಾಗ್ಲಿ ಅಂತ, ಡೆಡ್ ಎಂಡ್ ಅವ್ರಿಗೆ ಗೊತ್ತಾಗ್ಲಿ, ಟರ್ನ್ ಇದೆ ಅನ್ನೋದು ಗೊತ್ತಾಗ್ಲಿ ಅಂತೇಳಿ ಕರ್ವಲ್ಲಿ ಇದನ್ನ ಯೂಸ್ ಮಾಡ್ತೀವಿ. ಇದು ಬಂದ್ಬಿಟ್ಟು ಈ ಡಿವೈಡರ್ ಇದೆವಲ್ಲ, ಡಿವೈಡರ್ ಹತ್ರ ಕಾಣಲಿ ಅನ್ನೋ ಉದ್ದೇಶದಿಂದ ನಾವು ಈ ಡಿವೈಡರ್ಗೆ ಇದನ್ನ ಫಿಕ್ಸ್ ಮಾಡಿರ್ತೀವಿ. ಇದು ರಿಫ್ಲೆಕ್ಟ್ ಆಗುತ್ತೆ ಆ ಬೆಳಕಿಗೆ, ಆ ಫೋಕಸಸ್ ಲೈಟಿಗೆ ರಿಫ್ಲೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ, ಇದು ಮಕ್ಕಳಿಗೋಸ್ಕರ, ಈಗಿನ ಐದು ವರ್ಷದ ಒಳಗಿನ ಮಕ್ಕಳು ಹೆಲ್ಮೆಟ್ ಅನ್ನ ಹಾಕಿದ್ರೆ ಸೇಫ್ಟಿಯಾಗಿರ್ತಾರೆ ಅನ್ನೋ ಉದ್ದೇಶದಿಂದ ಈ ಹೆಲ್ಮೆಟ್ ಅನ್ನು ಯೂಸ್ ಮಾಡಿ ಅಂತೇಳಿ ನಾವು ಜನಗಳಿಗೆ ಅವೇರ್ನೆಸ್ ಮೂಡಿಸ್ತೀವಿ. ಇದಾದ್ಬಿಟ್ರೆ ನೆಕ್ಸ್ಟ್ ಇದು ಸೀಟ್, ಇದು
ಹ್ಞೂ
ಸೇಫ್ಟಿ ಹಾರ್ನೆಸ್ ಬೆಲ್ಟ್ ಅಂತ. ಸೇಫ್ಟಿ ಹಾರ್ನೆಸ್ ಬೆಲ್ಟ್ ಅನ್ನ ನಾವು ಐದು ವರ್ಷದ ಮಕ್ಕಳು, ಒಳಗಿನ ಮಕ್ಕಳು ಆಲ್ರೆಡಿ ಕಂಪಲ್ಸರಿ ಯೂಸ್ ಮಾಡಲೇಬೇಕಿದು. ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಇದು, ಹಾಕ್ಬೇಕಂತೇಳಿ. ಇದನ್ನ ಅವ್ರು ಹಾಕ್ಕೊಂಡ್ಬಿಟ್ಟು ಗಾಡಿ ರೈಡ್ ಮಾಡೋ ಅಂಥವ್ರು ಲಾಕ್ ಮಾಡ್ಕೊಂಡ್ಬಿಟ್ರೆ, ಅವ್ರಿಗೆ ಹಾಕ್ಯಂಡು ಮಗುಗೆ ಹಾಕ್ಯಂಡು ನಾವು ಅವರು ಸಹ ರೈಡ್ ಮಾಡೋರು ಲಾಕ್ ಮಾಡ್ಕೊಂಡ್ಬಿಟ್ರೆ ಮಗು ಸೇಫ್ಟಿ ಇರುತ್ತೆ, ಬೀಳಲ್ಲ.
ಸೊ ಇದೀಗ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಇದು.
ಈ ಬೆಲ್ಟಿಗೆ ಎರಡು ಆರ್ಡರ್ ಇದೆ.
ಅಂದ್ರೆ ಇವಾಗ ಪಾಪುನ
ಅಂದರೆ ಐದು ವರ್ಷದ ಒಳಗೋ ಮೇಲೆ.
ಒಳಗಿನ ಮಕ್ಕಳಿಗೆ ನಾವೇನಾದ್ರು ಗಾಡಿ ಮೇಲೆ ಕೂರ್ಸ್ಕೊಂಡು ಹೋಗ್ತೀವಲ್ಲ.
ಸುಮ್ಮನೆ ಎತ್ಕೊಂಡು ಹೋಗಂಗಿಲ್ಲ, ಮಕ್ಕಳು ಸುಮ್ಮನೆ ಎತ್ಕೊಂಡು ಹೋಗಂಗಿಲ್ಲ ಇವಾಗ.
ಆ, ಇಲ್ಲ ಇಲ್ಲ ಇಲ್ಲ, ಈ ಸೇಫ್ಟಿ ಬೆಲ್ಟ್ ಹಾಕೊಂಡು ಹೋಗ್ಲೇಬೇಕು.
ಇವಾಗ ಇದು ಆರ್ಡರ್ ಆಗಿದೆ. ಓಕೆ
ಬಟ್ ಅದು ಶಿವಮೊಗ್ಗದಲ್ಲಿ ಇನ್ನೂ ರನ್ನಿಂಗ್ ಆಗಿಲ್ಲ, ಮಾಡ್ತಾ ಇದೀವಿ. ಅದಕ್ಕೋಸ್ಕರ ಅವೇರ್ನೆಸ್ ಮಾಡ್ತಾ ಇದೀವಿ ಜನಗಳಿಗೆ, ಹಾಕಿ ಅಂತ ಹೇಳ್ಬಿಟ್ಟು ಆ ಮಕ್ಕಳಿಗೆ ಹಾಕಿ ಇದನ್ನ ಸೇಫ್ಟಿಯಾಗಿ ಕರ್ಕೊಂಡು ಹೋಗಿ ಅನ್ನೋ ಉದ್ದೇಶದಿಂದ ಹೇಳ್ತೀವಿ.
ಓಕೆ ಓಕೆ
ಯಾಕಂದ್ರೆ ನಿದ್ದೆ ಗಿದ್ದೆ ಮಾಡ್ತಿದ್ರೆ ಬೀಳೋದು, ಹಿಂಗ್ ಬೀಳೋದು ಆಗ್ತಾರ, ಅದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ.
ಸರಿ.
ಸರ್, ಇದು ಹೆಲ್ಮೆಟ್ಟು ಐದು ವರ್ಷದ ಮೇಲ್ಗಡೆ ಇರೋರು ಎಲ್ಲರೂ ಕಂಪಲ್ಸರಿನಾ ಸರ್ ಇದು?
ಕಂಪಲ್ಸರಿ ಈಗ ಏನಿಲ್ಲ, ಹದಿನೆಂಟು ವರ್ಷದ ಒಳಗಿನ ಮೇ- ಹದಿನೆಂಟು ವರ್ಷ ಮೇಲ್ಪಟ್ಟು ಏನಿದಾರಲ್ಲ, ಅವ್ರು ಏನ್
ಐದು ವರ್ಷ ಒಳಗಡೆ.
ಹಾಂ ಸರ್.
ರೈಡಿಂಗ್ ಮಾಡ್ತಾರಲ್ಲ, ಅವ್ರೆಲ್ಲರೂ ಕಂಪಲ್ಸರಿ ಹಾಕ್ಲೇಬೇಕು.
ಓಕೆ.
ಬಟ್ ಈಗ ಸಣ್ಣ ಮಕ್ಳು ಏನಿದಾರಲ್ಲ, ಮಕ್ಳನ್ನ ನಾವು ಕರ್ಕೊಂಡು ಹೋಗ್ತಿರ್ತೀವಿ ಎಲ್ಲಾದ್ರೂ ಶಾಪಿಂಗ್ ಗೀಪಿಂಗ್ ಕರ್ಕೊಂಡು ಹೋಗ್ಬೇಕಂದ್ರೆ, ಸೇಫ್ಟಿಗೋಸ್ಕರ ಮಕ್ಳಿಗೆ ಹಾಕಿ ಅಂತ. ಇದು ಚಿಕ್ಕದಾಗಿ ಹೆಲ್ಮೆಟ್ ಒಂದೇ ತಗೊಂಡು ಹಾಕಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹಂಗೆ ಓಕೆ.
ಇದು ಮಾತ್ರ ಕಂಪಲ್ಸರಿ ಹಾಕ್ಲೇಬೇಕು.
ಕಂಪಲ್ಸರಿ ಹಾಕಬೇಕು.
ಇದೆ, ಕಂಪಲ್ಸರಿ ಇದೆ. ಆ, ಯಾರಾದ್ರೂ ಅವ್ರ ಮಕ್ಳು ಸೇಫ್ಟಿಗೋಸ್ಕರ ಮಾಡಲೇಬೇಕು.
ಓಕೆ.
ಯಾಕಂದ್ರೆ ಇವತ್ತಿನ ಜೀವ ಯಾವತ್ತು ಭಾರಿ ಇಂಪಾರ್ಟೆಂಟ್ ಅಲ್ಲ.
ಹಾಂ ಹಾಂ ಹಾಂ.
ಯಾರದೇ ಆದ್ರೂ ಜೀವ, ನಮ್ದಾದ್ರೂ ಅಷ್ಟೇ, ಅವ್ರದಾದ್ರೂ ಜೀವ ಇಂಪಾರ್ಟೆಂಟ್.
ಓಕೆ, ಹಾಂ ಹಾಂ.
ಹಂಗಾಗಿ ಯೂಸ್ ಮಾಡಿದ್ರೆ ಒಳ್ಳೇದು. ಸಣ್ಣ ಮಕ್ಳಿಗೆ ಬಿದ್ದಟ್ಟಿಗೆ ಏನೋ ಸಣ್ಣ ಪುಟ್ಟ ಗಾಯ ಇದಾದ್ರೂ ಇದಾಗೋ ಒಂದು ಚಾನ್ಸಸ್ ಇರುತ್ತೆ.
ಓಕೆ.
ಇದಿದ್ರೆ ಒಂದು ಉಳಿತಾಯ ಆಗೋ, ಜೀವ ಉಳಿಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನ
Thank you.
ಇಲ್ಲ.